ಜಗದ್ಗುರು ಅಣ್ಣ ಬಸವಣ್ಣವರ ಜಯಂತಿ, ಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿ ಹಾಗೂ ವೈರಾಗ್ಯಮೂರ್ತಿ ಅಕ್ಕ ಮಹಾದೇವಿಯರ ಜಯಂತಿ. ಮೂವರು ಮಹಾ ಒಂದೊಂದು ರೀತಿಯಲ್ಲಿ ಸಾಧನೆ ಮತ್ತು ಅಮೋಘವಾದಂಥ ಸಿದ್ಧಿಯನ್ನು ತೋರಿಸಿ ಸಮಾಜಕ್ಕೆ ಮಾರ್ಗದರ್ಶಕರು ಅಷ್ಟೇ ಅಲ್ಲ, ಪೂಜ್ಯನೀಯರಾದಂಥ ಮೂರು ವ್ಯಕ್ತಿಗಳ ಈ ಏನು ಇವತ್ತು ಜಯಂತಿ ಆಚರಣೆ ಮಾಡಿ ಭಾಳ ಇದು ನಿಜವಾಗ್ಲೂ ಸ್ವಾಗತಾರ್ಹ. ಕಾರಣ ಇಷ್ಟೇ, ನಾನು ಉತ್ತರ ಭಾರತದ ಪ್ರವಾಸದಲ್ಲಿದ್ದಾಗ ರೆಡ್ಡಿಯವರು ನನಗೆ ಮಾತು ಹೇಳಿದ್ರು, ಪೂರ್ವಭಾವಿ ಸಿದ್ಧತಾ ಸಭೆಗೆ ತಾವು ಬರಬೇಕು ಹುಣಸಗಿ ಅಂತ ಹೇಳಿಲ್ಲ. ಅನಿವಾರ್ಯ ನಾನು ಈಗಾಗಲೇ ಉತ್ತರ ಭಾರತದ ಪ್ರವಾಸದಲ್ಲಿದ್ದೀನಿ, ನೀವು ಕಾರ್ಯಕ್ರಮ ಮಾಡಿರಿ, ನೀವು ಏನು ಕಾರ್ಯಕ್ರಮ ಮಾಡ್ತಾರೆ ಅದಕ್ಕೆ ಸಂಪೂರ್ಣವಾದಂಥ ನಮ್ಮ ಬೆಂಬಲ ಇರ್ತದೆ ಅಂತ ನಾನು ಅವಾಗ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅದೇ ರೀತಿಯಾಗಿ ಇವತ್ತು ಈ ಬರಬೇಕಂತಂದರೆ ಮಠಕ್ಕೆ ಬಂದ್ವಿ. ಬಹುಶಃ ನನಗನ್ನಿಸ್ತದೆ, ಈಗ ನಾವು ಎಲ್ಲ ಕಡೆ ನೋಡಲಾಗಿ ಎಲ್ಲ ಜಾತಿ ಎಲ್ಲ ಧರ್ಮದ ಅನೇಕ ರೀತಿ ಒಕ್ಕಟ್ಟು ತೋರ್ತಕ್ಕಂಥದ್ದು. ಈಗಾಗಲೇ ನಾವು ಎಷ್ಟೇ ನಾವು ಜಾತಿ ಮಾಡಬಾರ್ದು, ಏನೇ ಮಾಡಬಾರ್ದು ಅಂತಂದರೂ ಸಹ ಇವತ್ತು ಬಸವಣ್ಣವ್ರನ್ನ ನಾವು ಅಕ್ಕ ಮಹಾದೇವ್ರನ್ನ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ನಾವು ಜಾತಿಗೆ ಸೀಮಿತಗೊಳಿಸಿವಿ. ಅವು ಜಾತಿಗೆ ಸೀಮಿತ ಆದಂಥ ವ್ಯಕ್ತಿಗಳಲ್ಲ. ಆದರೂ ಸಹ ನಮ್ಮ ಸ್ವಾರ್ಥ ಈಗಾಗಲೇ ಬೆಳೆದು ಬಿಟ್ಟದ, ಅದು ಅಲ್ಲಗಳಂಗೂ ಇಲ್ಲ ಈಗ ಪರಿಸ್ಥಿತಿ. ಈಗ ಅಲ್ಲಗಳಂಗಿಲ್ಲ, ನಾವು ಭಾಷಣದಲ್ಲಿ ಹೇಳ್ಬೋದು, ಅದು ಅಲ್ಲಗಳಂಥ ಪರಿಸ್ಥಿತಿಯಲ್ಲಿ ಈಗಿಲ್ಲ. ಬೇರೆ ಬೇರೆ ಸಮಾಜದವರು ಈಗ ಅಂಬೇಡ್ಕರ್ ಜಯಂತಿ ಮಾಡ್ತಾರೆ, ಅಲ್ಲಿಂದ ಕೋಲಿ ಸಮಾಜದವರು ಅಂಬಿಗರ ಚೌಡನ ಜಯಂತಿ ಮಾಡ್ತಾರೆ, ಈಗ ಕನಕದಾಸ ಜಯಂತಿ ಪೂಜಾರಿಗಳು ಮಾಡ್ತಾರೆ. ಅದು ಇವರೆಲ್ಲ ಸಂತರು ಶರಣರು ಯಾವುದೇ ಜಾತಿಗೆ ಸೀಮಿತ ಅಲ್ಲಂದ್ರೂ ಈಗಾಗಲೇ ನಾವು ಸೀಮಿತಗೊಳಿಸ್ಕೊಂಡ್ಬಿಟ್ಟಿವಿ. ಅದನ್ನು ನಾವು ಅದರಿಂದ ಹೊರಗೊಳ್ಳಲಿಕ್ಕೆ ಆಗೋದಿಲ್ಲ. ನಮ್ಮದು ನಾವು ಏನೇ ಹೇಳಿದ್ರು ಸಹ ಅದು ನಮ್ಮದು, ನಮ್ಗೆ ಅಭಿಮಾನ ಇರೋದೇ. ಅದಕ್ಕೆ ಈ ಭಾಗದಿಂದ ವಿಶೇಷವಾಗಿ ಕೆಂಬಾವಿ ಎಲ್ಲ ಗ್ರಾಮದ ಭಾಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ, ಯಾಕಂದರೆ ಹಣಕಾಸಿನ ವ್ಯವಸ್ಥೆ ಇಲ್ಲ. ಯಾರು ಈಗ ಅಮ್ಮಪ್ಪ ರೆಡ್ಡಿ ಮುಂದಾಗೇನಂದ್ರೆ ಅಮ್ಮಪ್ಪ ರೆಡ್ಡಿ ಪರಿಸ್ಥಿತಿ ಅವೇನು ದುಡ್ಡು ಹಾಕಿ ಗುತ್ತೇದಾರಿಕೆ ಮಾಡಿ ಈಗ ದುಡ್ಡು ಫೀಡ್ ಮಾಡಿ ತರ್ತಕ್ಕಂಥ ಜನ ಸೇರಿಸ್ತಕ್ಕಂಥ ಶಕ್ತಿವನ್ನಲ್ಲ. ಹೋರಾಟ ಮಾಡ್ತಾನಲ್ಲ, ಅದೇ ನಮ್ಮ ದೊಡ್ಡ ಸಾಧನೆ ಅಂತ ತಿಳ್ಕೊಂಡಿವಿ ಅವನ ಬಗ್ಗೆ. ಅವನ ಬಗ್ಗೆ ವೈಯಕ್ತಿಕವಾಗಿ ನಾನು ಹೆಚ್ಚಿಗೆ ಹೊಗಳಿಕ್ಕೆ ಆಗೋದಿಲ್ಲ, ಆದರೆ ನನಗೆ ಅಭಿಮಾನ ಇದೆ ಅವನ ಬಗ್ಗೆ. ಇಷ್ಟೆಲ್ಲ ಮಾಡ್ತಾರಲ್ಲ, ಅದೇ ದೊಡ್ಡದು. ಇಂತಿಂಥ ಆ್ಯಕ್ಟಿವಿಟೀಸ್ ಮಾಡೋದೇ ಭಾಳ ದೊಡ್ಡ ಸಾಧನೆ ಅಂತ ನಾ ತಿಳ್ಕೊಂಡಿನಿ. ಅದಕ್ಕೆ ಈ ಸ್ಫೂರ್ತಿಯಾಗಿ, ಯಾಕಂದ್ರೆ ಇತ್ತೀಚಿನ ದಿನ ಧರ್ಮ ಸಂಸ್ಕಾರ ಸಂಸ್ಕೃತಿಗಳು ಈಗಿನ ಇತ್ತೀಚಿನ ದಿನಗಳ ಅಳಿದು ಹೋಗ್ತಕ್ಕಂಥ ವಾತಾವರಣ ಇದೆ. ಅದಕ್ಕೆ ನಾವು ಪೂರ್ವವಾಗಿ ಈಗ ನೋಡ್ತೀವಿ, ನಾವು ಉತ್ತರ ಭಾರತ ನಾವು ಆ ಕಡೆ ಭಾಗದಾಗ ಹೋಗಿ ನೋಡಿದ್ರೆ ಭಾಳ ವಿಚಿತ್ರ ಅನಿಸ್ತದೆ. ಅಲ್ಲಿರ್ತಕ್ಕಂಥ ಸಂಸ್ಕಾರ ಸಂಸ್ಕೃತಿ ಬಿಡು, ಹೊಸ ಹೊಸ ಏರಿಯಾಕ್ಕೆ ಹೋಗ್ತೀವಿ, ನಮ್ಗೆ ಇಂಪ್ರೆಷನ್ ಆಗ್ತದಿಲ್ಲ ಅನ್ನೋದು. ಆದ್ರೆ ಆ ಒಂದು ಉದಾಹರಣೆ ಅಕ್ಷರಧಾಮ, ದಿಲ್ಲಿಗೆ ಹೋಗಿದ್ವಿ ನಾವು. ಅಕ್ಷರಧಾಮ ನೋಡಿದ್ರೆ ಸ್ವಾಮಿನಾರಾಯಣ್ ದೊಡ್ಡ ಮ್ಯೂಸಿಯಂ ನೋಡಿದ್ರೆ ಅಗಾಧ.
ಅನಿಸ್ತದೆ ಅಂತಿಂಥ ವೀಕ್. ನಾವು ಬಸವಣ್ಣವ್ರದ್ದು ಸಾಧನೆ ಅವೆಲ್ಲ ಹೋಲಿಸಿದ್ರೆ ಜಗಜಾಂತರ ವ್ಯತ್ಯಾಸ ಇದ್ದರೂ ನಾವು ಇನ್ನೂ ಆ ಮಟ್ಟದಲ್ಲಿ ಇನ್ನೂ ಹೋಗಿಲ್ಲ. ಆದರೆ ಇಂತಿಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡೋದಲ್ಲಿ ಜನಜಾಗೃತಿ, ಅದು ವಿಶೇಷವಾಗಿ ನಮ್ಮಲ್ಲಿ ಲಿಂಗಾಯತ್ ವೀರಶೈವ ಧರ್ಮದಲ್ಲಿ ಮತ್ತು ರೆಡ್ಡಿ ಸಮ ಅನೇಕ ಒಳಪಂಗಡಗಳನ್ನು ಹೇಳಿದ್ನಲ್ಲ, ಈಗ 120 ಎಲ್ಲ ಪಂಗಡಗಳೇ. ಸಮಯ ಅವಕಾಶ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾತ್ರ ಅದನ್ನು ಪಂಗಡಗಳು ಮತ್ತು ಒಳಜಾತಿಗಳು ಉಪ ಪಂಗಡಗಳು ಬಳಸಬೇಕು ಹೊರತಾಗಿ ಸಾಮೂಹಿಕವಾಗಿ ಜನಜಾಗೃತಿ ಮತ್ತು ಧರ್ಮ ಸಂಸ್ಕಾರ ಸಂಸ್ಕೃತಿ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಪ್ರದರ್ಶನ ಮಾಡೋದು ಭಾಳ ಅವಶ್ಯ ಇದೆ. ಈಗಿನ ಇಲ್ಲದೇ ಇದ್ದರೆ ಜೀವನ ಬದುಕದೇ ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವೆಲ್ಲ. ಯಾಕಂದ್ರೆ ನಾವು ಸ್ವಲ್ಪ ವೀಕ್ ಆದಂದ್ರೆ ಒಬ್ಬರ ಮೇಲೆ ಒಬ್ಬರು ಬಲ ಪ್ರದರ್ಶನ ಮಾಡ್ತಾರೆ. ಇದು ನಡೆದ ಸಂಘರ್ಷಗಳು ಜಾತಿ ಜಾತಿಗಳಲ್ಲಿ ನಾವು ಎಂಥ ಜಾತಿ ಮರಿಬೇಕಂದ್ರೆ ಸಂಘರ್ಷಗಳು ಇದ್ದಿದ್ದೇ. ನಾವು ಎಷ್ಟೇ ನಾವು ಬೇರೆ ಜನರನ್ನ ಹಚ್ಕೊಂಡು ಹೋಗ್ತೀವಿ ಅಂದಾಗ ನಮ್ಮದಂತ ಬಂದಾಗ ನಾವು ನಮ್ಮದು ಹಿಡದೇ ಇದ್ದರೆ ನಾವು ಬದುಕೋದು ಕಷ್ಟ ಆಗ್ತದೆ. ಈ ಪರಿಸ್ಥಿತಿ ಇದೆ. ಇಂಥ ಪರಿಸ್ಥಿತಿಯಲ್ಲಿ 1ನೇ ತಾರೀಕು ನಾವು ಯಶಸ್ವಿಯಾಗಿ ಈ ಮೂವರು ಮಹಾ ಶರಣರ ಸಾಧಕರ ಮತ್ತು ಪೂಜ್ಯನೀಯರ ಒಂದು ಜಯಂತಿಯನ್ನು ಮಾಡ್ತೀವಿ. ಅದು ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಎಲ್ಲ ಮಠಾಧೀಶ್ವರ ಉಪಸ್ಥಿತಿಯಲ್ಲಿ ಮಾಡ್ತಾಯಿದ್ದೀವಿ. ಇದಕ್ಕೆ ಹೆಚ್ಚಿನ ಒಂದು ಶಕ್ತಿ ಬರಬೇಕು, ಹೆಚ್ಚಿನ ಒಂದು ತಾಕತ್ತು ಮತ್ತು ಸಮಾಜ ಒಗ್ಗಟ್ಟಿದೆ, ಒಂದಿದೆ ಬಂದದ್ದು. ಹಿಂದೆ ನೀವು ಇರ್ಬೋದು, ಉದಾಹರಣೆ ಹೇಳ್ತೀನಿ. ಒಂದು ಸುಮಾರು ಒಂದು 30 ವರ್ಷದಿಂದ ಆಲಾಳದ ಘಟನೆ ಆಯ್ತು. ಆ ಘಟನೆ ಆದಾಗ ಏನಾಯ್ತು ಪರಿಸ್ಥಿತಿ ಅಂತಂದ್ರೆ ಅಲ್ಲಿ ಕೆಲವು ಮಾತು ನಾ ಹೇಳಬಾರ್ದು, ಹೇಳ್ಬೇಕಾಗ್ತದೆ. ಅಲ್ಲಿ ಭಾಳ ದಬ್ಬಾಳಿಕೆಯಾಗಿ ನಮ್ಮ ಸಮಾಜದ ಮೇಲೆ ಭಾಳ ಒತ್ತಡ ತಂದಾಗ ನಾವು ದೊಡ್ಡ ಹೋರಾಟ ಮಾಡಿದ್ವಿ. ಒಂದು 20-25 ಸಾವಿರ ಜನ ಸೇರಿ ಎಲ್ಲ ಬೇಕಾದ್ರೆ ಬಂದಾರ ಇದ್ರಾಗ ಇದಕ್ಕೆ ಮೀಟಿಂಗ್. ಆದಾಗ ಅವರು ಒಂದು ಸ್ಲೋಗನ್ ಇತ್ತು, ದಲಿತರ ಬರ್ತಾರೆ ದಾರಿ ಬಿಡ ಅಂದಾಗ ನಾವು ಅವಾಗ ಸ್ಲೋಗನ್ ಮಾಡಿದ್ವಿ, ವೀರಶೈವರು ಬರ್ತಾರೆ ದಾರಿ ಬಿಡ ಅಂತ ಸ್ಲೋಗನ್ ಪ್ರಾರಂಭ ಮಾಡಿದ್ವಿ. ಅವಾಗ 30-35 ವರ್ಷದಿಂದ ಆಲಾಳ ಘಟನೆಯಲ್ಲಿ ಅವಾಗ ಒಗ್ಗಟ್ಟು ತೋರಿಸಿದ. ಅವಾಗ ಇವು ಅಟ್ರಾಸಿಟೀಸು PCR ಆಗ್ತಕ್ಕಂಥದ್ದು ನಿಂತು ಭಾಳ ವಿಪರೀತ PCR ಈಗ PCR atrocity ಕಿಮ್ಮತ್ತಿಲ್ಲ. ನಾವೆಲ್ಲ PCR ಅಟ್ರಾಸಿಟಿದಾಗ 20-25 ದಿನ ಸೆಂಟ್ರಲ್ ಜೈಲಿಗೆ ಬಿದ್ದು ಬಂದವರು, 25-30 ಮಂದಿ ತೊಗೊಂಡು ನಾನೇ. ಅವಾಗ ಭಾಳ ದಬ್ಬಾಳಿಕೆ ಇತ್ತು. ಯಾಕೆ ದಬ್ಬಾಳಿಕೆಗಳು ಕಡಿಮೆ ಆಗ್ತಾವೆ ಅಂದಾಗ ನಾವು ಎಲ್ಲಿ ಒಗ್ಗಟ್ಟು ನಮ್ಮಲ್ಲಿ ಇಲ್ಲ ಅಂತಂದ್ರೆ ಅವಾಗ ಬೇರೆ ಜನಾಂಗದವ್ರು ನಮ್ಮ ಮೇಲೆ ಪ್ರಭಾವ. ಹಿಂದೂ ನೋಡ್ತೀವಿ ಆ ಕಡೆ ಭಾಗ ಉತ್ತರ ಭಾರತ ಕಡೆ ಹೋದ್ರೆ ಹಿಂದೂ ಮುಸ್ಲಿಂ ಹೆಂಗೆ ಹೋರಾಟಗಳಾಗ ಮತ್ತು ಎಲ್ಲೆಲ್ಲಿ ನಾವು ವೀಕ್ ಅಂದಲ್ಲೇ ಅವ್ರು ಹೋರಾಟ ಮಾಡ್ಯಾರ. ಎಲ್ಲೇ ನಾವು ಅವರು ಗುಡಿ ಮಸೀದಿ ಕಡೆ ಗುಡಿ ಕಟ್ಟ್ಯಾರ, ಗುಡಿ ಕಟ್ಟಿ ಮಸೀದಿ ಎಲ್ಲ ಹಿಂದೆ ಏನು ಆಗ್ಯಾವ ಇತಿಹಾಸಗಳು ಆಗ್ಯಾವ. ಅದೇ ರೀತಿ ಇಲ್ಲಿಯೂ ಸಹ ಸಣ್ಣ ಪುಟ್ಟ ಘಟನೆಗಳು ನೀವು ನೋಡ್ತೀವಿ, ದಿನನಿತ್ಯ ನಾವು ಸಮಾಜದಲ್ಲಿ ಕಾಣ್ತೀವಿ. ಬೇರೆ ಬೇರೆ ಜಾತಿ ಬೇರೆ ಬೇರೆ ರೀತಿಯಿಂದ ಯಾವ ರೀತಿ ಅವ್ರು ಒಗ್ಗಟ್ಟಾಗ್ತಾರೆ. ನಾವು ಒಗ್ಗಟ್ಟಾಗಬೇಕು, ಒಂದಾಗಬೇಕು. ನಮ್ಮನ್ನು ನಾವು ಬದುಕೋದ್ರ ಜೊತೆಗೆ ಇನ್ನೊಬ್ಬರನ್ನೂ ತಗೊಂಡು ಹೋಗ್ತಕ್ಕಂಥ ಸಮಾಜ ನಮ್ಮ ವೀರಶೈವ ಸಮಾಜ. ಬಸವಣ್ಣವ್ರು ಹೇಳಿದ್ದಾರೆ, ಅಕ್ಕ ಮಹಾದೇವಿ ಹೇಳಿದ್ದೆ, ಹೇಮರೆಡ್ಡಿ ಮಲ್ಲಮ್ಮ ಹೇಳಿದ್ದೆ, ನಾವು ಒಗ್ಗಟ್ಟಿರ್ಬೇಕು, ನಮ್ಮನ್ನು ನಾವು ಸಂರಕ್ಷಣೆ ಮಾಡ್ಬೇಕು ಮೊದಲ, ಆನಂತರ ಬೇರೆಯವರಿಗೆ ನಾವು ಸಹಕಾರ ಸಹಾಯ ಕೊಡಬೇಕು. ಎಲ್ಲ ಜಾತಿ ಎಲ್ಲ ವರ್ಗದವ್ರನ್ನ ತಗೊಂಡು ಹೋಗ್ತಕ್ಕಂಥದ್ದೇ ನಮ್ಮ ವೀರಶೈವ ಧರ್ಮದ ಒಂದು ನೀತಿ ಧರ್ಮ. ಅದಕ್ಕೋಸ್ಕರ ಇಂಥರ ಒಂದು ಮಹತ್ವ ಪೂಜ್ಯರ ಒಂದು ಒಂದು ಜನ್ಮ ಇದು ಏನು ಜನ್ಮ ದಿನಾಚರಣೆ ಆಚರಣೆ ಆಗ್ತದೆ, ಅದು ಭಾಳ ತುಂಬ ಆಚರಣೆ ಮತ್ತು ಸ್ವಾಗತ ಆದಂಥ. ಇದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಇವತ್ತೇನು ಬಂದೀವಿ, ಇಷ್ಟೇ ಮಂದಿ ಬಂದರೆ ನಾವೆಲ್ಲ ಕಡೆ ಎಲ್ಲೆಲ್ಲಿ ಸಾಧ್ಯತೆ ನಮ್ಮ ನಮ್ಮ ಹಳ್ಳಿಗಳಲ್ಲಿ ನಾವೇ ಪ್ರೇರಣೆ ಕೊಟ್ಟು ಜನಜಾಗೃತಿ ಮೂಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರೆ ಬರ್ತಕ್ಕಂಥ ದಿನಗಳಲ್ಲಿ ಹೆಚ್ಚಿನ ಒಂದು ಶಕ್ತಿ ಕೊಟ್ಟಂಗೆ. ಅದಕ್ಕೆ ದಯವಿಟ್ಟು ನಾವೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಹಣಕಾಸಿಂದ ಯಾವುದೇ ಸಮಸ್ಯೆ ಬರೋದಿಲ್ಲ, ಇಲ್ಲೇ ಹುಣಸಿಗೆ ಏನು ದೂರಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಮ್ಮ ವೆಹಿಕಲ್ಗಳು, ನಮ್ಮ ನಮ್ಮ ಜೀಪ್ಗಳು ಮುಗಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ವಿನಂತಿ ಮಾಡ್ತೀನಿ. ನಮಸ್ಕಾರ.